ಈ ಗಾಳಿ ಹೆಂಗಿದೆ ಅಂದ್ರೆ ಹೆವಿ ನೂಗ್ತಾ ಇದೆ, ನಿಲ್ಲಕ್ಕೂ ಆಗ್ತಿಲ್ಲ. ದತ್ತಪೀಠದ ಮೇಲೆ ಇದು ಪೀಕ್ ಅಂತ ಕಾಣುತ್ತೆ ನೋಡಿ. ಅಲ್ಲಿ ಮೇಲಿನ ತನಕನೂ ಹೋಗಿದೆ ವೆಹಿಕಲ್ಗಳು. ಇದೆಲ್ಲ ವ್ಯೂ ಪಾಯಿಂಟು. ಇದ್ರ ಕೆಳಗಡೆನೆ ದತ್ತಪೀಠ ಇರೋದು. ಬಹುಶಃ ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ ಹೇಗಿದೆ ವ್ಯೂ. ಅಯ್ಯೋ ಅಯ್ಯೋ ಅಯ್ಯೋ. ಸೊ ಈ ಒಂದು ಜಾಗ ಏನಿದೆಯಲ್ಲ, ಇದೊಂದು ವ್ಯೂ ಪಾಯಿಂಟಿಂಗ್ ಮಾಡಿದ್ದಾರೆ. ದತ್ತಪೀಠದಿಂದ ಮೇಲ್ಭಾಗಕ್ಕೆ ಇದಿರೋದು ನೋಡಿ. ಹೀಗೆ ಹಿಂದಕ್ಕೆ ಬಂದ್ರೆ ನೋಡಿ ಇಲ್ಲಿ ಕಾಣುತ್ತೆ ದತ್ತಪೀಠ ನಿಮ್ಗೆ. ನೋಡಿ ಅವ್ರ ಸಂಭ್ರಮಾಚರಣೆ ನೋಡಿ ಹೆಂಗಿದೆ. ವೆಹಿಕಲ್ಗಳಲ್ಲಿ ಬಾವುಟಗಳು ಕಟ್ಕೊಂಡು, ಡಿಜೆಗಳು ಹಾಕೊಂಡು, ದೇವರ ಹಾಡುಗಳನ್ನ ಹಾಕೊಂಡು ಕುಣ್ಕೊಂಡು ಸಂಭ್ರಮಿಸೋ ರೀತಿ ಇದಕ್ಕಿನ್ನ ಇನ್ನೇನ್ ಬೇಕ್ರಿ ಸ್ವರ್ಗ. ಯಾವ ದೇಶಕ್ಕೆ ಹೋದ್ರೂ ಸಿಗಲ್ಲ ಇಂಥ ಒಂದು ಮನರಂಜನೆ ಇರ್ಬೋದು, ಭಕ್ತಿ ಭಾವ ಇರ್ಬೋದು, ಯಾವುದೂ ಸಿಗಲ್ಲ ಅಂತ ಶ್ರೇಷ್ಠವಾದ ಒಂದು ಸಂಪ್ರದಾಯ ಸಂಸ್ಕೃತಿ ನಮ್ಮ ಸನಾತನ ಧರ್ಮದಲ್ಲಿದೆ. ಸೊ ಇಲ್ಲಿ ಮಾಣಿಕ್ಯಧಾರ ಹೋಗೋ ಒಂದು ಜಾಗ ಇದು. ಇದು ದತ್ತಪೀಠ ಆದ್ರೆ ಇದ್ರ ಪಕ್ಕದ ರೋಡಲ್ಲೇ ಹೀಗೆ ಬಂತಂದ್ರೆ ಹೀಗೆ ಸುತ್ಕೊಂಡ್ ಬರ್ಬೇಕು. ಹಿಂಗ್ ಹೋದ್ರೆ ಮಾಣಿಕ್ಯಧಾರಕ್ಕೆ ಹೋಗುತ್ತೆ. ಸೊ ನಾವ್ ಇವಾಗ ಅಲ್ಲಿ ಹೋಗ್ತೀವಿ, ಹೋಗ್ಬಿಟ್ಟು ನಿಮಗೆ ತೋರಿಸ್ತೀವಿ. ಪೀಠ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ನೋಡಿ. ಕಲ್ಯಾಣಿ ಕೂಡ ಅಷ್ಟೇ ಅದ್ಭುತವಾಗಿ ಕಾಣ್ತಾ ಇದೆ ಇಲ್ಲಿಂದ. ನಮ್ಮಯ್ಯ ಪೀಠ, ನಿಮ್ಮಯ್ಯ ಪೀಠ, ದತ್ತಪೀಠ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸ್ವರ್ಗದ ಬಗ್ಗೆ ಕೇಳ್ತಿರ್ತೀರಲ್ವಾ, ಬಹುಶಃ ಇಂಥ ಜಾಗಗಳಲ್ಲೇ ಸ್ವರ್ಗ ಅನ್ನೋದು ಇರೋದು ಅನ್ಸುತ್ತೆ. ಎಂತ ಅದ್ಭುತ ಸೃಷ್ಟಿ ಭಗವಂತಂದು ಅಂದ್ರೆ ಕಲ್ಪನೆ ಕೂಡ ಮಾಡ್ಲಿಕ್ಕೆ ಆಗಲ್ಲ ನಿಮ್ ಕೈಲಿ. ಎಷ್ಟು ಚೆನ್ನಾಗಿದೆ ಇದು. ಸೌಂದರ್ಯದ ಗಣಿ ಕಣಪ್ಪ, ಸೌಂದರ್ಯದ ಗಣಿ ಚಿಕ್ಕಮಗಳೂರು. ಅದಕ್ಕೆ ಕರ್ನಾಟಕದ ಕಾಶ್ಮೀರ ಅಂತ ಕರೆಯೋದು.
ಇಲ್ಲೊಂದು ಸಮಸ್ಯೆ ಏನ್ ಗೊತ್ತಾ, ಹೋಮ್ ಸ್ಟೇ ಅನ್ನೋವು ತುಂಬಾ ಇದಾವೆ. ಅಲ್ಲಿ ಏನೇನು ಅಧಿಕೃತ ಅನಧಿಕೃತ ನಡೀತೋ ಅದ್ರ ಬಗ್ಗೆ ಸ್ವಲ್ಪ ವೈಯಕ್ತಿಕ ಅಸಮಾಧಾನ ಇದೆ ನಮ್ಗೆ. ನೋಡಿ, ಕಂಪ್ಲೀಟ್ ಹೆಣ್ಮಕ್ಳು ಸಾಲ ಹೋಗ್ತಾ ಇದೆ.
ಪಾಪಣ್ಣ.
ಟೋಪಿಗಳು ಸಾಲಾಗಿ ಜೋಡಿಸೀರಾ ಅಲ್ಲ, ಶಿಸ್ತಾಗಿ ಅವನು ಜೋಡಿಸೀರಾ ಅಂತ.
ಚೆನ್ನಾಗಿದೆ.
ಸಕ್ಕದಾಯ್ತು ಪ್ಲೇಸ್ ಅಲ್ಲ. ತುಂಬಾ ಜನ ನಮ್ಮ ಯೂಟ್ಯೂಬರ್ಸು ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ಸಸ್ಪೆನ್ಸ್ ಥರ ಮಾಡಿ ಅದು ಇದು ಏನೇನೋ ಕತೆ ಕಾದಂಬರಿ ಕಟ್ಟಿ ಸೀಕ್ರೆಟ್ ಪ್ಲೇಸು ಅದು ಇದು ಅಂತ ಒಂದಷ್ಟು ವ್ಯೂಸ್ಗೋಸ್ಕರ ಏನೇನೋ ಮಾಡ್ತಾರೆ. ಆ ಗಿಮಿಕ್ಕು ಚಮಕ್ಕು ನಮಗೆ ಬರಲ್ಲ. ಇದ್ದಿದ್ದಂಗೆ ಹೇಳ್ಕೊಂಡು ಕಣ್ಣಿಗೆ ಕಂಡು ತೋರಿಸ್ಕೊಂಡು ಅನ್ಸಿದ್ನ ವ್ಯಕ್ತಪಡಿಸ್ಕೊಂಡು ನಿಮ್ಮೊಟ್ಟಿಗೆ ಹೀಗೆ ಇರ್ತೀವಿ. ಸೊ ಹಾಗಾಗಿ ಮಾಣಿಕ್ಯಧಾರಕ್ಕೆ ಹೋಗೋಕೆ ಮುಂಚೆ ಬಹಳ ಬ್ಯೂಟಿಫುಲ್ಲಾಗಿ ಕಾಣಿಸಿದಂಥ ಇದೊಂದು ಕಟ್ಟೆ ನೀರ ಸಂಗ್ರಹ ಆಗಿರ್ತಕ್ಕಂಥದ್ದು. ಈ ಹಳ್ಳನೇ ಖುಷಿ ಕೊಡ್ತು. ಯಾಕಂದರೆ ನಾವೆಷ್ಟು ಪೀಕಲ್ಲಿದ್ದೀವಿ, ಇಂಥ ಜಾಗದಲ್ಲಿ ಒಂದು ಹೊಂಡ ಥರ ಆಗಿದೆ. ಇಲ್ಲಿ ಕೂಡ ನೀರು ನಿಂತಿದೆ. ಬಹುಶಃ ಈ ಬರಗಾಲದಲ್ಲೂ ಇಷ್ಟು ನೀರು ನಿಂತಿದೆ. ನನ್ಗನ್ಸೋದು ಮೇ ಬಿ ಇದು ಒಳ್ಳೆ ಮಳೆಗಾಲ ಆದಾಗ ಬಹುಶಃ ಈ ಹಂತಕ್ಕೆಲ್ಲ ತುಂಬ್ಕೋಬೋದು ಅಂತ ಕಾಣುತ್ತೆ. ನೋಡಿ, ಒಂದಷ್ಟು ಜನ ಅಲ್ಲೂ ಊಟ ಎಲ್ಲ ತಂದು ತಿಂತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಸಖತ್ತಾಗೈತೆ ಪ್ಲೇಸು. ಮಾಣಿಕ್ಯಧಾರಕ್ಕೆ ಬಂದಾಗ ಈ ಪ್ಲೇಸ್ಗೂ ವಿಸಿಟ್ ಮಾಡ್ಕೊಂಡು ನೀವು ಹೋಗಿ. ನೋಡಿ, ಇವರು ಒಂದಷ್ಟು ಜನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ, ಆ ಪೀಕಿಗೆ ಹೋಗಿದ್ರು, ಈಗ ಎಲ್ಲ ಇಳಿದು ಬರ್ತಾ ಇದ್ದಾರೆ. ವೆಹಿಕಲ್ಗಳು ಅಲ್ಲಲ್ಲೇ ಹೋಗುತ್ತೆ. ಈ ರೀತಿ ಹೋಗೋದು, ಎಂಜಾಯ್ ಮಾಡೋದು ಎಲ್ಲ ಆಗ್ತಾ ಇದೆ ಇಲ್ಲಿ. ನಿಜವಾಗ್ಲೂ ಬಹಳ ಸಂತೋಷದ ವಾತಾವರಣ ನನಗಂತೂ ಅನಿಸ್ತು. ನೋಡ್ರಿ, ಎಷ್ಟು ಸುಂದರವಾಗಿ ಕೈಲಿ ಮಾಡ್ದಂಗಿದೆ. ಕೈಲಿ ಹಿಂಗೆಲ್ಲ ಮಾಡ್ಲಿಕ್ಕಾಗುತ್ತಾ? ಅಸಾಧ್ಯ. ಕೈಲಿ ಮಾಡೋದಂದ್ರೆ ಬರವಣಿಗೆ, ಪೇಂಟಿಂಗ್ ಮಾಡ್ದಂಗಿದೆ. ಬಟ್ ಭಗವಂತನ ಸೃಷ್ಟಿ ಮುಂದೆ ಮನುಷ್ಯನ ಪ್ರತಿಯೊಂದು ಚಟುವಟಿಕೆ, ಸಾಧನೆ, ವಿಜ್ಞಾನ, ಮಣ್ಣು ಮಸಿ ಎಲ್ಲ 0 0 0.
ಫೈನಲಿ ನಾವು ಮಾಣಿಕ್ಯಧಾರ ಬಂದೇ ಬಿಟ್ವಿ. ಮಾಣಿಕ್ಯಧಾರ ಬೋರ್ಡ್ ನೀವು ಕಂಡ್ರೆ ಇದೇ ಮಾಣಿಕ್ಯಧಾರ. ಮಾಣಿಕ್ಯಧಾರ ತೋರ್ಸೋಕೆ ಮುಂಚೆ ಮತ್ತೊಂದು ವಿಶೇಷ ಅದ್ಭುತನ ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೀನಿ, ತಂದಿಡ್ತಾ ಇದ್ದೀನಿ. ಈ ಬಲಿಪಾಡ್ಯಮಿ ಸಮಯದಲ್ಲಿ 2 ದಿವಸ ಇಲ್ಲಿ ವಿಶೇಷವಾಗಿ ಬೆಟ್ಟ ಹತ್ತಾರೆ. ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಇದೊಂದು ಪವಿತ್ರವಾದ ಬೆಟ್ಟ. ಈಗ ನೀವು ಗಮನಿಸ್ತಿರೋ ನೋಡ್ತಿರೋ ಇದೇ ಬೆಟ್ಟ ಜಗನ್ಮಾತೆ ದೇವಿರಮ್ಮನ ಬೆಟ್ಟ. ಪ್ಲೇಸ್ ಇದೆ. ಇದಾದ್ಮೇಲೆ ಈ ರೀತಿ ಮೆಟ್ಲುಗಳು ಭಾಳ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಹಾಗಾಗಿ ನಿಮಗೆ ತೋರ್ಸೋಣ ಅಂತ ಈ ರೀತಿ ನಡೆದು ಹೋದ್ರೆ ಮಾಣಿಕ್ಯಧಾರ ಸಿಗುತ್ತೆ ಕಣಮ್ಮ. ಮಂಗೇನೋ ಮಾಡಲ್ವ ನಿನಗೆ? ಹಾ ನೋಡಿ, ಇದು ಸ್ವತಂತ್ರವಾಗಿ ಬಂಡೆ ಮೇಲೆ ಬೆಳೆದಿದೆ. ಗೆಲ್ಲೋ ಛಲ ನಿಮ್ಮಲ್ಲಿದ್ರೆ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಯಾವ ಮಟ್ಟಕ್ಕೆ ಬೇಕಾದ್ರೂ ಗೆಲ್ಬೋದು ಅನ್ನೋದಕ್ಕೆ ಪುಣ್ಯಾತ್ಮರು ಅದ್ರ ಮೇಲೆ ಹೊತ್ತಿದ್ದಾರೆ ಫೋಟೋ ತಕೊಳಕ್ಕೆ.
ಮೇಲೆ
ಯಪ್ಪ ದೇವ್ರು ನೋಡಿ, ಕಾಲ್ ಗುರ್ತೆಲ್ಲ ಇದೆ.
ಮರದ ಮೇಲೆ.
ಅದೇನಾರ ಮನೆ ಕಂಡ್ರೆ ಏನ್ ಗತಿ?
ಗೋವಿಂದ.
ಆ ಮರ ಬೆಳೆದು ಸಾಧನೆ ಮಾಡಿದೆ, ಇವರು ಅದ್ರ ಮೇಲೆ ಸಾಧನೆ ಮಾಡಕ್ ಹೋಗಿ ಇನ್ನೇನೋ ಆಗುತ್ತೆ, ಸಮಾರಾಧನೆ ಆಗ್ಬೋದು. ಫ್ಲೈಟಲ್ಲಿ ಹೋಗುವಾಗ ಈ ರೀತಿ ಒಂದು ನಿಮಗೆ ನೋಡ್ಲಿಕ್ಕೆ ಒಂದು ನೋಟ ಸಿಗುತ್ತೆ, ಅದೇ ತರ ಅನಿಸ್ತಾ ಇದೆ ಅಲ್ಲಿ. ಇದೇ ನೋಡಿ ಮಾಣಿಕ್ಯ ಧಾರ,
ನಿಮ್ ಫ್ರೆಂಡ್ಸ್ ನೋಡಿ ಇಲ್ಲೇ ಇದಾರೆ, ಬಾಯ್ ತೋರಿಸ್ತೀನಿ.
ನೀರಿನ ಧಾರೆ ಇಲ್ಲಿ ಧುಮುಕ್ತಾ ಇದೆ. ಹಾಗಾಗಿ ಇದು ಮಾಣಿಕ್ಯವಾಗಿ ಧಾರೆ ಆಗಿದೆ. ಇದನ್ನೇನು ಪೇಂಟಲ್ಲಿ ಬರೆದ್ರು ರಕ್ತದಲ್ಲಿ ಬರೆದ್ರೋ ಗೊತ್ತಿಲ್ಲ, ಎಲ್ಲ ಅನುಗ್ಸಿದ್ದಾರೆ, ಏನೋ ಬರ್ದವ್ರೆ. ಮಾಣಿಕ್ಯಧಾರ ಪವಿತ್ರ ನೀರು, ಈ ನೀರು, ಈ ನೀರಿನಲ್ಲಿ ಸ್ನಾನ ಮಾಡುವುದು. ಈ ಆರ್ಟಿಸ್ಟ್ ಪುಣ್ಯಾತ್ಮ ನೀನು ಎಲ್ಲಿದೆಯಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಪ್ಪ. ರಕ್ತದಲ್ಲಿ ಬರ್ದಂಗೆ ಮಾಡಿದೀವಲ್ಲ ಪುಣ್ಯಾತ್ಮ. ಮಾಣಿಕ್ಯಧಾರ ವಾಟರ್ಫಾಲ್ಸ್ ಇದೇ ನೋಡಿ ಮಾಣಿಕ್ಯಧಾರ.
ಈ ಧಾರೆಯ ವಿಶೇಷ ನನ್ಗನ್ಸಿದ್ದು ಇಲ್ಲಿ ಬಹಳ ಹೇಳ್ಬೇಕಂದ್ರೆ ಧನ್ವಂತರಿ ವನ ಇದು. ಇಲ್ಲಿ ವೈದ್ಯಕೀಯ ಒಂದಷ್ಟು ಗುಣಗಳುಳ್ಳ ಸಸ್ಯಗಳಿರೋದ್ರಿಂದ ಆ ಗಿಡದ ಬೇರಿನ ಮೂಲಕ ಹರ್ಕೊಂಡ್ ಬರ್ತಕ್ಕಂಥ ನೀರು ಇದಾಗಿದ್ರಿಂದ ಚರ್ಮ ರೋಗಕ್ಕೆ ಈ ಒಂದು ಧಾರೆಯ ನೀರು, ಮಾಣಿಕ್ಯ ಧಾರೆಯ ನೀರು, ಪವಿತ್ರವಾದ ನೀರು ಒಂದಷ್ಟು ಗುಣಮುಖ ಮಾಡ್ಬೋದು ಅನ್ನೋದು ಇಲ್ಲಿನ ನಂಬಿಕೆ.
ನೀ ಒಂದ್ ನಿಮಿಷ ನಿಲ್ಸ. ಅಲ್ಲೇ ಇರು, ಅಲ್ಲೇ ಇರು.
ಇದೇ ಇತಿಹಾಸ ಇಲ್ಲೇದು. ನೀವು ಗಮನಿಸ್ಬೋದು, ಈಗ ಬರಗಾಲ ಬಂದಿದೆ, ಎಲ್ರಿಗೂ ಗೊತ್ತಿದೆ. ಸೊ ಇಂಥ ಸಂದರ್ಭದಲ್ಲಿ ಕೂಡ ಇದೇ ಪ್ರಕಾರವಾಗಿ ಇಲ್ಲಿ ನೀರು ಜಿನುಗ್ತಾ ಇದೆ, ಬೀಳ್ತಾ ಇದೆ. ಸೊ ಇದು ವರ್ಷವಿಡೀ ಇದೇ ರೀತಿ ಹರಿಯುತ್ತೆ ಅಂತಕ್ಕಂಥದ್ದು ಇಲ್ಲಿನವ್ರು ಹೇಳಿದ್ದು. ಇಲ್ಲಿ ಶೌಚಾಲಯದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ ಇದೆ. ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆ ಮಾಡವ್ರಲ್ಲಿ.
ಮಾಣಿಕ್ಯಧಾರ ಪವಿತ್ರ ನೀರು. ಅಲ್ಲಿ ತನಕ ಹೋಗ್ಬೇಡ, ಅಲ್ಲಿಂದ ಹೋಗೋಣ. ಧೂಮ್ರಪಾನ ಅಂತ ಅಲ್ಲಿಂದ ಹೋಗೋಣ. ಧೂಮ್ರಪಾನ.
ಅದು ಆಕ್ಚುಲಿ ಅವರು ರಕ್ತದಲ್ಲಿ ಬರ್ದಿರೋದು, ಅದಕ್ಕೆ ಎಲ್ಲ ಅರ್ಧ ಐತ್ ನೋಡ್ರಿ ಬರೆಯುವಾಗ, ಪೇಂಟಲ್ಲಿ ಬರ್ದಿಲ್ಲ ಅದು.